Pista green, color black. With the pink color flag. Now with your Kendra section, first body House with purple color flag. is giving God of honor to the guests. Now it is high school section, but whichever house with blue color is going to give God of honor. giving god of honor to the game पीयूसी विद्यार्थी आधा, चिराग डीवी इवरू, नरेवेरिस कोड़बे काकी कैडी कोल्टी देने। All attention, flag bearers come here. All flag bearers from all the sections, come and assemble in front of the stage in the semi circle. Make it fast, boys. ऑल एथ्लेट रैट ही सत्यसाई लोकसेवा इंस्टिट्यूशन इन फेर कॉम्पिटिशन विद्यार्थी स्पीरीट आगे ಈ ಕ್ರೀಡಾಕೂಟ ನಿಮ್ಮ ಮುಂದಿನ ಎಲ್ಲ ಶೈಕ್ಷಣಿಕ ಎಲ್ಲ ಅಭಿವೃದ್ಧಿ ಕೂಡ ಇದು ಕಾರಣೀಭೂತವಾಗಲಿ ಇದು ಫೌಂಡೇಶನ್ ಆಗ್ಲಿ ಅಂತ ಭಗವಾನ್ ಬಾಬಾ ಪ್ರಾರ್ಥನೆ ಮಾಡ್ತಾ ಇವತ್ತು ನಮ್ಮ ಎದುರು ಎರಡು ಜನ ರೋ ನಮ್ಮ ವಿದ್ಯಾ ಸಮಸ್ಯೆಯ ಒಂದು ದೊಡ್ಡ ಹಬ್ಬ ಅಂತ ನಾನು ಅಂದುಕೊಂಡಿದ್ದೇನೆ ನಮ್ಮ ಎಲ್ಲ ಮಕ್ಕಳು ಬಹಳ ಸ್ಫೂರ್ತಿಯಿಂದ ಈ ದಿನದ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣವನ್ನು ತೆಗೆದು ವಿಶೇಷವಾದ ಮಾತುಗಳನ್ನು ಆಡಿದಂತಹ ಡಾಕ್ಟರ್ ಚರಣ್ ಕಜೆ ಡೆಂಟಿಸ್ಟ್ ವಿಠಲ್ ತಮ್ಮ ಸ್ಫೂರ್ತಿದಾಯಕ ಮಾತುಗಳು ನಮಗೆಲ್ಲರೂ ಕೂಡ ಮಾರ್ಗದರ್ಶನವಾಗಿರಲಿ ಈ ಕ್ರೀಡಾಕೂ ಕ್ರೀಡಾಕೂಟದ ವತಿಯಿಂದ ತಮಗೆ ಹೃತ್ಪೂರ್ವ ಧನ್ಯವಾದವನ್ನು ಸಮರ್ಪಿಸುತ್ತೇನೆ ಹಾಗೆಯೇ ಅವರನ್ನ ಅಭಿನಂದಿಸಬೇಕಾಗಿ thank ದೀಪವು ನಿನ್ನದೆ ಗಾಳಿಯೂ ನಿನ್ನದೆ ಆಡಲು ಬೆಳಕು ಅನ್ನುವ ಹಾಗೆ ಇಂದಿನ ಈ ಕ್ರೀಡಾತ್ಮಕ ಕಾರ್ಯಕ್ರಮವನ್ನು ದೀಪ ಬೆಳಗಿದಂತೆ ಬೆಳಗುತ್ತಿರಲಿ ಎಂದು ಆಶಿಸುತ್ತಾ ಈಗ ವೇದಿಕೆಗೆ ಕ್ರೀಡಾ ಜ್ಯೋತಿಯ ಆಗಮನ

のよし。<noise> yes.